ನಮಸ್ಕಾರ friends, M H P world ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಅಥವಾ ರಿಲೇಟಿವ್ಸ್ ಅಲ್ಲಿ ಯಾರಾದರೂ ರೀಸೆಂಟ್ ಆಗಿ ಎಜುಕೇಶನ್ ಅನ್ನು ಕಂಪ್ಲೀಟ್ ಮಾಡಿದಾರಾ, ಅಥವಾ ಯಾರಾದರೂ ಫಸ್ಟ್ ಟೈಮ್ ಜಾಬ್ ಅನ್ನ ಅಂದ್ರೆ ಕರಿಯರ್ ಅನ್ನ ಸ್ಟಾರ್ಟ್ ಮಾಡಿದಾರಾ, ಅಥವಾ ರೀಸೆಂಟ್ ಆಗಿ ಎಜುಕೇಶನ್ ಅನ್ನ ಕಂಪ್ಲೀಟ್ ಮಾಡಿ ಫಸ್ಟ್ ಟೈಮ್ ಜಾಬ್ಗೆ ಜಾಯ್ನ್ ಆಗಿದ್ದಾರಾ? ಹಾಗಾದ್ರೆ ನೀವು ತಪ್ಪದೇ ಈ ವಿಡಿಯೋನ ಪೂರ್ತಿಯಾಗಿ ನೋಡಲೇಬೇಕು. ಈ ವಿಡಿಯೋನ ಪೂರ್ತಿಯಾಗಿ ನೋಡುವುದರ ಜೊತೆಗೆ ನಿಮ್ಮ ಫ್ರೆಂಡ್ ಸರ್ಕಲ್, ಫ್ಯಾಮಿಲಿ ಅಥವಾ ನಿಮ್ಮ ಕಾಂಟ್ಯಾಕ್ಟ್ಸ್ಗಳಲ್ಲಿ ಈ ವಿಡಿಯೋನ ತಪ್ಪದೇ ಶೇರ್ ಮಾಡಿ. Because ನೀವು ಮಾಡುವ ಒಂದು ಶೇರ್ ಒಬ್ಬ ವ್ಯಕ್ತಿಗೆ ಫ್ರೀಯಾಗಿ ಹದಿನೈದು ಸಾವಿರ ರೂಪಾಯಿಗಳು ಸಿಗುವ ಹಾಗೆ ಮಾಡುತ್ತದೆ. ಸೊ ಇದರಿಂದ ಅದೆಷ್ಟೋ ಜನರಿಗೆ ಹೆಲ್ಪ್ ಆಗುತ್ತದೆ. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಈ ವಿಡಿಯೋದಲ್ಲಿರುವ ಕಂಟೆಂಟ್ ಏನು ಮತ್ತು ಈ ಕಂಟೆಂಟ್ ಅದು ಹೇಗೆ ರೀಸೆಂಟ್ ಆಗಿ ಎಜುಕೇಶನ್ ಕಂಪ್ಲೀಟ್ ಮಾಡಿ ಫಸ್ಟ್ ಟೈಮ್ ಜಾಬ್ಗೆ ಸೇರ್ಕೊಂಡವ್ರಿಗೆ ಹೆಲ್ಪ್ಫುಲ್ ಆಗುತ್ತದೆ ಮತ್ತು ಹದಿನೈದು ಸಾವಿರ ರೂಪಾಯಿಗಳು ಸಿಗುವ ಹಾಗೆ ಮಾಡುತ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಈ ವಿಡಿಯೋವನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಮರೆಯದೆ ಪ್ರೆಸ್ ಮಾಡಿ. ಓಕೆ, ಬನ್ನಿ ಫ್ರೆಂಡ್ಸ್, ಅದು ಹೇಗೆ ರೀಸೆಂಟ್ ಆಗಿ ಎಜುಕೇಶನ್ ಅನ್ನ ಕಂಪ್ಲೀಟ್ ಮಾಡಿ ಜಾಬ್ಗೆ ಸೇರಿಕೊಂಡವ್ರಿಗೆ ಅಥವಾ ಫಸ್ಟ್ ಟೈಮ್ ಜಾಬ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಂತ ವ್ಯಕ್ತಿಗಳಿಗೆ ಹದಿನೈದು ಸಾವಿರ ರೂಪಾಯಿಗಳು ಫ್ರೀಯಾಗಿ ಸಿಗುತ್ತವೆ ಅಂತ ನೋಡೋಣ. ಮತ್ತು ಯಾವ ಸ್ಕೀಮ್ ಅಡಿಯಲ್ಲಿ ಈ ಹದಿನೈದು ಸಾವಿರ ರೂಪಾಯಿಗಳು ಸಿಗುತ್ತವೆ ಮತ್ತು ಈ ಸ್ಕೀಮ್ಗೆ ಹೇಗೆ ಅಪ್ಲೈ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೋಡಿ ಫ್ರೆಂಡ್ಸ್, ರೀಸೆಂಟ್ ಆಗಿ ಎಜುಕೇಶನ್ ಅನ್ನ ಕಂಪ್ಲೀಟ್ ಮಾಡಿ ಜಾಬ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಂತ ವ್ಯಕ್ತಿಗಳಿಗೆ ಅಥವಾ ಫಸ್ಟ್ ಟೈಮ್ ಜಾಬ್ಗೆ ಸೇರಿಕೊಂಡು ಕರಿಯರ್ ಅನ್ನ ಸ್ಟಾರ್ಟ್ ಮಾಡಿದಂತ ವ್ಯಕ್ತಿಗಳಿಗೆ ಫ್ರೀಯಾಗಿ ಹದಿನೈದು ಸಾವಿರ ರೂಪಾಯಿಗಳನ್ನ ನೀಡುವಂತಹ ಕೇಂದ್ರ ಸರ್ಕಾರದ ಯೋಜನೆಯ ಹೆಸರೇ Pradhanamantri Viksit Bharat Rozgar ಯೋಜನೆ ಅಂತ. ಶಾರ್ಟ್ ಆಗಿ P M V B R Y ಅಂತ ಕರೆಯುತ್ತಾರೆ. P M V B R Y Pradhan Mantri Viksit Bharat Rozgar Yojana. ಇದು ಒಂದು ಕೇಂದ್ರ ಸರ್ಕಾರದ ಮಹತ್ವದ Employment ಜನರೇಷನ್ ಸ್ಕೀಮ್ ಆಗಿದ್ದು, ಈ ಸ್ಕೀಮಿನ ಅಡಿಯಲ್ಲಿ ಫಸ್ಟ್ ಟೈಮ್ ಜಾಬ್ಗೆ ಸೇರಿಕೊಂಡವರಿಗೆ ಎನ್ಕರೇಜ್ ಮಾಡಲು ಹದಿನೈದು ಸಾವಿರ ರೂಪಾಯಿಗಳನ್ನ ಫ್ರೀಯಾಗಿ ಪ್ರೋತ್ಸಾಹಧನವಾಗಿ ಅವರಿಗೆ ಕೊಡಲಾಗುತ್ತದೆ. ನೋಡಿ ಫ್ರೆಂಡ್ಸ್, ಈ ಮಹತ್ವಾಕಾಂಕ್ಷಿ ಯೋಜನೆಯನ್ನ ದೇಶದ ಪ್ರಧಾನಮಂತ್ರಿಗಳಾದಂತಹ ಶ್ರೀ Narendra Modi ಅವರು ಇತ್ತೀಚಿನ ತಮ್ಮ ಸ್ವಾತಂತ್ರ್ಯೋತ್ಸವದ ಭಾಷಣದಲ್ಲಿ ಅನೌನ್ಸ್ ಮಾಡಿದ್ದಾರೆ. ಸೊ ಹಾಗಾಗಿ ಈ ಯೋಜನೆಯು ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಜಾರಿಯಾಗಿದೆ. ನೋಡಿ ಫ್ರೆಂಡ್ಸ್, ಈ P M V B R Y ಯೋಜನೆಯ ಅವಧಿಯು ಎರಡು ವರ್ಷಗಳಾಗಿದ್ದು, ಈ ಯೋಜನೆಯು ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿ ಜುಲೈ ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ತ ಏಳರವರೆಗೂ ಇರುತ್ತದೆ.
ಸೊ ಈ ಯೋಜನೆ ಅಡಿಯಲ್ಲಿ ಪ್ರೋತ್ಸಾಹ ಧನವನ್ನು ಕೊಡಲು ಕೇಂದ್ರ ಸರ್ಕಾರವು ಬರೋಬ್ಬರಿ ಒಂದು ಲಕ್ಷ ಕೋಟಿ ರೂಪಾಯಿಗಳಷ್ಟು ಹಣವನ್ನ ಇದಕ್ಕಾಗಿ ಮೀಸಲಿಟ್ಟಿದೆ. ಮತ್ತು ಈ ಯೋಜನೆಯ ಅಡಿಯಲ್ಲಿ ಸರಿಸುಮಾರು ಮೂರುವರೆ ಕೋಟಿಗಳಷ್ಟು ಹೊಸ ಉದ್ಯೋಗಗಳನ್ನು ಸೃಷ್ಟಿಸುವ ಗುರಿಯನ್ನ ಹೊಂದಲಾಗಿದೆ. ಸೊ ಹಾಗಾಗಿ ಫ್ರೆಂಡ್ಸ್, ಈ Pradhanamantri ವಿಕ್ಷಿತ್ ಭಾರತ್ ರೋಜ್ಗಾರ್ ಯೋಜನೆಯು ಎರಡು ವರ್ಷಗಳ ಅವಧಿಯಲ್ಲಿ ಸರಿಸುಮಾರು ಮೂರುವರೆ ಕೋಟಿಗಳಷ್ಟು ಹೊಸ ಉದ್ಯೋಗಗಳನ್ನ ಸೃಷ್ಟಿ ಮಾಡುವುದರ ಜೊತೆಗೆ ಸೋಷಿಯಲ್ ಸೆಕ್ಯೂರಿಟಿಯನ್ನ ನೀಡುವ ಮಹತ್ವಾಕಾಂಕ್ಷೆಯ ಉದ್ದೇಶವನ್ನು ಹೊಂದಿದೆ. ಸೊ ಹಾಗಾಗಿ ಫಸ್ಟ್ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂವತ್ತೊಂದು ಜುಲೈ ಎರಡ್ ಸಾವಿರದ ಇಪ್ಪತ್ತೇಳರ ಅವಧಿಯಲ್ಲಿ ಸೃಷ್ಟಿಯಾದಂತಹ ಹೊಸ ಉದ್ಯೋಗಗಳಿಗೆ ಫ್ರೀಯಾಗಿ ಹದಿನೈದು ಸಾವಿರ ರೂಪಾಯಿಗಳ ಬೆನಿಫಿಟ್ ಅನ್ನ ಕೊಡಲಾಗುತ್ತದೆ. ನೋಡಿ ಫ್ರೆಂಡ್ಸ್, ಇನ್ನು ಈ P M V B R Y ಯೋಜನೆ ಅಡಿಯಲ್ಲಿ ಹೇಗೆ ಫಸ್ಟ್ ಟೈಮ್ ಜಾಬ್ ಮಾಡುವಂತಹ ಜಾಬ್ ಹೋಲ್ಡರ್ಸ್ ಗಳಿಗೆ ಫ್ರೀಯಾಗಿ ಹದಿನೈದು ಸಾವಿರ ರೂಪಾಯಿಗಳನ್ನ ನೀಡಲಾಗುತ್ತದೆ ಅಂತ ನೋಡುವುದಾದರೆ, ನೋಡಿ, ಈ ಯೋಜನೆ ಅಡಿಯಲ್ಲಿ ರಿಜಿಸ್ಟರ್ ಮಾಡಿಕೊಂಡಂತಹ ಫಸ್ಟ್ ಟೈಮ್ ಜಾಬ್ ಮಾಡುವಂತಹ ಉದ್ಯೋಗಿಗಳಿಗೆ ಎರಡು ಕಂತುಗಳಲ್ಲಿ ಹಣವನ್ನ ನೀಡಲಾಗುತ್ತದೆ. ಮೊದಲನೇ ಕಂತಿನ ಕಂತಿನ ಹಣವನ್ನ ಅವರು ಜಾಬ್ ಮಾಡಲು ಶುರು ಮಾಡಿದಂತಹ ಆರು ತಿಂಗಳ ಒಳಗಾಗಿ, ಅದೇ ರೀತಿಯಾಗಿ ಎರಡನೇ ಕಂತಿನ ಹಣವನ್ನ ಆರು ತಿಂಗಳುಗಳು ಆದ ಮೇಲೆ ಆಧಾರ್ಗೆ ಲಿಂಕ್ ಮಾಡಿದಂತಹ ಬ್ಯಾಂಕ್ ಅಕೌಂಟ್ಗೆ ಡೆಪಾಸಿಟ್ ಮಾಡ್ತಾರೆ. ಇನ್ನು ಈ P M V B R Y ಯೋಜನೆಯ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಗಳು ಏನಂತ ನೋಡುವುದಾದ್ರೆ, ನೋಡಿ ಫ್ರೆಂಡ್ಸ್, ಈ ಯೋಜನೆಯ ಲಾಭವನ್ನ ಪಡೆಯುವಂತಹ ವ್ಯಕ್ತಿಯು ಭಾರತೀಯ ನಾಗರಿಕನಾಗಿದ್ದು, ಆ ವ್ಯಕ್ತಿಯು first August two thousand twenty five ದಿಂದ thirty first July two thousand twenty seven ಒಳಗಾಗಿ ಜಾಬ್ಗೆ ಸೇರಿಕೊಂಡಿರಬೇಕು ಮತ್ತು ಆ ವ್ಯಕ್ತಿಯ ಕನಿಷ್ಠ ವೇತನ ಅಂದ್ರೆ ಬೇಸಿಕ್ ಸ್ಯಾಲರಿ ಹದಿನೈದು ಸಾವಿರ ರೂಪಾಯಿಗಳು ಆಗಿರಬೇಕು. ಮತ್ತು ಈ P M V B R Y ಯೋಜನೆಯ ಲಾಭ ಪಡೆಯುವಂತಹ ವ್ಯಕ್ತಿಯು P F O ಅಡಿಯಲ್ಲಿ ಅಂದರೆ Employees Provident Fund organisation ಅಡಿಯಲ್ಲಿ ರಿಜಿಸ್ಟರ್ ಮಾಡಿಕೊಂಡಂತಹ ಕಂಪನಿ ಅಥವಾ ಸಂಸ್ಥೆ ಅಥವಾ ಆರ್ಗನೈಸೇಷನ್ ದಲ್ಲಿ ಮಾತ್ರ ಜಾಬ್ಗೆ ಸೇರಿಕೊಂಡಿರಬೇಕು. ಫ್ರೆಂಡ್ಸ್, ಈ P M V B R Y ಯೋಜನೆ ಅಡಿಯಲ್ಲಿ ಫಸ್ಟ್ ಟೈಮ್ ಜಾಬ್ ಮಾಡುವಂತಹ ವ್ಯಕ್ತಿಗೆ ಸಿಗುವಂತಹ ಫ್ರೀಯಾಗಿ ಹದಿನೈದು ಸಾವಿರ ರೂಪಾಯಿಗಳ ಬೆನಿಫಿಟ್ ಅನ್ನು ನೋಡಿದೆವು. ಇನ್ನು ಅದೇ ರೀತಿಯಾಗಿ ಈ ಯೋಜನೆ ಅಡಿಯಲ್ಲಿ ಜಾಬ್ ಅನ್ನು ನೀಡುವಂತಹ ಕಂಪನಿ ಆಗಲಿ ಅಥವಾ ಸಂಸ್ಥೆ ಆಗಲಿ ಅಥವಾ ಆರ್ಗನೈಸೇಷನ್ ಗಳಿಗೆ ಏನು ಈ ಯೋಜನೆಯ ಲಾಭ ಅಂತ ನೋಡುವುದಾದರೆ, ಪ್ರತಿ ಹೊಸ ಉದ್ಯೋಗ ಸೃಷ್ಟಿಗೆ ಕನಿಷ್ಠ ಮೂರು ಸಾವಿರ ರೂಪಾಯಿಗಳ ಪ್ರೋತ್ಸಾಹ ಧನವನ್ನ ನೀಡಲಾಗುತ್ತದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಉದ್ಯೋಗದಾತರಿಗೂ ಅಂದರೆ Employment ಅನ್ನ ಜನರೇಟ್ ಮಾಡುವಂತಹ ಕಂಪನಿಗಳಿಗೂ ಮೂರು ಸಾವಿರ ರೂಪಾಯಿಗಳನ್ನ ನೀಡುವುದರ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ಅದು ಕಂಪನಿಗಳಿಗೆ ಹೊಸ ಉದ್ಯೋಗಗಳನ್ನ ಸೃಷ್ಟಿ ಮಾಡಲು ಪ್ರೋತ್ಸಾಹ ನೀಡುವುದು ಮತ್ತು ಈ ರೀತಿ ಮೂರು ಸಾವಿರ ರೂಪಾಯಿಗಳನ್ನ ಕೊಡುವುದರ ಮೂಲಕ ಕಂಪನಿಗಳಿಗೆ ತಗುಲುವಂತಹ ರಿಕ್ರೂಟ್ಮೆಂಟ್ ಕಾಸ್ಟ್ ಅನ್ನ ಕಡಿಮೆ ಮಾಡುವುದಾಗಿದೆ. ಬನ್ನಿ ಫ್ರೆಂಡ್ಸ್, ಈ P M V B R Y ಯೋಜನೆ ಅಡಿಯಲ್ಲಿ ಹೇಗೆ ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವುದು ಅಂತ ನೋಡೋಣ. ನೋಡಿ, ಇಲ್ಲಿ first time job holders P M V B R Y ನ ಅಫಿಷಿಯಲ್ ವೆಬ್ಸೈಟ್ ಆದಂತಹ P M V R Y dot E P F India dot G O V dot in ಅಥವಾ P M V B R Y dot labour dot G O V dot in ವೆಬ್ಸೈಟ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಬಹುದು. ಇದರ ಜೊತೆಗೆ ಉಮಾಂಗ್ ಮೊಬೈಲ್ ಅಪ್ಲಿಕೇಶನ್ ಮೂಲಕನೂ ಸಹ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಬಹುದು. ಸೊ ಈ P M V B R Y ಯೋಜನೆ ಅಡಿಯಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡು, ಅಂದರೆ ಫಸ್ಟ್ ಟೈಮ್ ಜಾಬ್ ಮಾಡುವಂತಹ ವ್ಯಕ್ತಿಗಳು ರಿಜಿಸ್ಟ್ರೇಷನ್ ಮಾಡಿಕೊಂಡು Free ಆಗಿ ಹದಿನೈದು ಸಾವಿರ ರೂಪಾಯಿಗಳ ಲಾಭವನ್ನು ಪಡೆಯಬಹುದು. ಮತ್ತು ಈ ಯೋಜನೆಯನ್ನ ಇಂಟ್ರೊಡ್ಯೂಸ್ ಮಾಡಲು ಮೂಲ ಉದ್ದೇಶ ಏನಪ್ಪಾ ಅಂದ್ರೆ ಅದು ಹೊಸ ಎಂಪ್ಲಾಯ್ಮೆಂಟ್ಗಳನ್ನ ಜನರೇಟ್ ಮಾಡುವುದಾಗಿದೆ. ಅದರ ಜೊತೆಗೆ ಹೊಸದಾಗಿ ಜಾಬ್ಗೆ ಸೇರುವಂತವರಿಗೆ ಎನ್ಕರೇಜ್ ಮಾಡಿ ಸೋಷಿಯಲ್ ಸೆಕ್ಯೂರಿಟಿಯನ್ನ ಪ್ರೊವೈಡ್ ಮಾಡುವುದು ಈ ಯೋಜನೆಯ ಮೂಲ ಉದ್ದೇಶವಾಗಿದೆ. ಓಕೆ ಫ್ರೆಂಡ್ಸ್, Pradhanamantri Viksit Bharat Rozgar ಯೋಜನೆ ಅಥವಾ P M V B R Y ಯೋಜನೆ ಬಗೆಗಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೇನೆ. ದಯವಿಟ್ಟು ಈ ವಿಡಿಯೋವನ್ನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಅಥವಾ ನಿಮ್ಮ ರಿಲೇಟಿವ್ಸ್ಗಳಿಗೆ ಶೇರ್ ಮಾಡಿ. ಯಾಕಂದ್ರೆ ನೀವು ಮಾಡುವಂತಹ ಒಂದು ಶೇರ್ ಒಬ್ಬ ವ್ಯಕ್ತಿಗೆ ಫ್ರೀಯಾಗಿ ಹದಿನೈದು ಸಾವಿರ ರೂಪಾಯಿಗಳನ್ನ ಕೊಡುತ್ತದೆ. Thank you for watching this video. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ನಮಸ್ಕಾರ.